Hi friends, welcome back to my YouTube channel. ಇವತ್ತಿನ ವ್ಲಾಗ್ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಈಗ ಒಂದೊಂದಾಗಿ ಒಂದೊಂದು ಕೆಲಸ ಆಗಬೇಕು, ಅಡುಗೆ ಆಗಬೇಕು, ಬಟ್ಟೆ ವಾಷಿಂಗ್ ಆಗಬೇಕು, ಗುಡಿಸಬೇಕು, ಉಜ್ಜಬೇಕು, ಅದರ ಕೆಲಸ ಎಲ್ಲ ಆಗಬೇಕು. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ನಿನ್ನೆ ಬರ್ಗರ್ ಎಲ್ಲ ಮಾಡಿದ್ದೆವು ಮಕ್ಕಳಿಗೆ. ಸ್ಕೂಲಿಂದ ಕರ್ಕೊಂಡು ಬರುವಾಗ ಅವರಿಗೆ ಬರ್ಗರ್ ಬೇಕು ಅಂತ ಹೇಳಿದರೆ, ಹಾಗೆ ಬರ್ಗರ್ ಎಲ್ಲ ಮಾಡಿದೆವು. ಹಾಗೆ ಇವತ್ತು ಗೊತ್ತಿಲ್ಲ ಇನ್ನೇನು ಕೇಳ್ತಾರೆ ಅಂತ. ಇನ್ನೇನು ಕೇಳಿದ್ರಿಲ್ಲ, ಆದರೆ ಊಟವೇ ಕೊಟ್ಟು ಬಿಡ್ತೇನೆ. ಅನ್ನ ಮೊಸರೆಲ್ಲ ಕೊಟ್ಟರೆ ಅದನ್ನು ತಿಂದು ಖುಷಿ ಅವರಿಗೆ. ಅನ್ನ ಮೊಸರು, ಇಲ್ಲಾಂದರೆ ಲಿಂಬೆ ಹುಳಿ ಉಪ್ಪಿನಕಾಯಿ, ಎಲ್ಲರೂ ಉಪ್ಪಿನಕಾಯಿ ಆ ರೀತಿ ಹಾಕಿ ಕೊಟ್ಟರು ಸಹ ಅವ್ರು ತಿಂತಾರೆ ಮಕ್ಕಳು. ಹಾಗೆ ದೊಡ್ಡ ಉಪದ್ರ ಏನು ಮಾಡೋದಿಲ್ಲ ಅವರು. ಸಿಕ್ಕಿದರೆ, ಒಳ್ಳೊಳ್ಳೆ ಫುಡ್ ಸಿಕ್ಕಿದರೆ ಅವರಿಗೆ ಇಷ್ಟು ಖುಷಿ ಆಗ್ತದೆ. ಹಾಗೆ ಇವತ್ತು ಇನ್ನು ಸಂಜೆ ಬಂದು ಏನು ಕೊಡಬೇಕು, ಅದೇ ಮೋಸ್ಟ್ಲಿ ಇಲ್ಲದ್ರೆ ಟೀಯ ಕಾಫಿಯ ಹಾಲ ಕೊಟ್ಟು ಚಿಪ್ಸ ಏನಾದರೂ ಕೊಟ್ಟು ಬಿಡೋದು, ಬಿಸ್ಕೆಟ್ ಚಿಪ್ಸ್ ಏನಾದರೂ ಕೊಟ್ಟು ಬಿಡ್ತೇನೆ. ಇಲ್ಲಾಂದರೆ ಊಟ ಕೊಡು ಅಂತೇಳಿ ಇದ್ದೇನೆ. ಹಾಗೆ ಹಾಗೆ ನಾನಿಲ್ಲಿ ಕಿಟಕಿ ಹತ್ರ ಕೂತ್ಕೊಂಡಿರುವಾಗ ಚಿಕ್ಕ ಸಿಹಿಯ ಇರುವೆ ಹೋಗ್ತಾ ಇತ್ತು. ಈಗ ಅದಕ್ಕೆ ಬನ್ನಿ, ನಾನು ಅದನ್ನು ತೋರಿಸ್ತೇನೆ. ಅದಕ್ಕೀಗ ಚಾಕ್ ಹಾಕಬೇಕು. ಚಾಕ್ ಅಂದರೆ ಈ ಜಿರಳೆ ಚಾಕ್ ಸಿಗ್ತದಲ್ಲ ಅಂಗಡಿಯಲ್ಲಿ, ಅದನ್ನು ಹಾಕಿದರೆ ಅದೆಲ್ಲ ಹೋಗ್ತದೆ. ಒಂದು ವಾರಕ್ಕೆ ಏನಲ್ಲಿ ಹತ್ತಿರ ಎಂತ ಸುಳಿಯುವುದಿಲ್ಲ, ಇರುವೆಲ್ಲ ಹತ್ತಿರವೇ ಬರುವುದಿಲ್ಲ. ಅಷ್ಟು ಒಂದು ವಾರದಷ್ಟು ಅದಕ್ಕೆ ಪವರ್ ಇರ್ತದೆ ಆ ಚಾಕಿಗೆ. ಹಾಗೆ ಈಗ ನಾನೀಗ ಆ ಚಾಕನ್ನು ಹಾಕ್ತೇನೆ. ನೋಡಿ, ಅಲ್ಲಿ ಚಿಕ್ಕ ಚಿಕ್ಕ ಇರುವೆ ಹೋಗ್ತಾ ಇರೋದು. ಅದು ಆಲ್ರೆಡಿ ಒಳಗೆ ಕೆಳಗೆ ನೆಲದವರೆಗೆ ಬಂದು ಮುಟ್ಟಿದೆ, ಕೆಳಗೆಲ್ಲ ಬಂದಿದೆ. ಅವತ್ತೊಮ್ಮೆ ಈ ರೀತಿ ಒಳಗೆಲ್ಲ ಬಂದಿತ್ತು. ಈ ಮಕ್ಕಳೆಲ್ಲ ಏನಾದರೂ ತಿಂಡಿ ಎಲ್ಲ ತಿಂದಿರ್ತಾರಲ್ಲ, ಹಾಗೆ ಅದೆಲ್ಲ ಕೆಳಗೆ ಬಿದ್ದಿರ್ತದೆ. ಅವತ್ತು ಚಾಕ್ ಹಾಕಿದಾಗೆಲ್ಲ ಹೋಯಿತು. ಈಗ ನೋಡಿ ಪುನಃ ಎಲ್ಲ ಹಾಗೆ ಸ್ಟಾರ್ಟ್ ಆಗಿದೆ. ಹಾಗೆ ಈಗ ನಾನು ಚಾಕ್ ಎಳೀತಾ ಇದ್ದೇನೆ ಗೆರೆ. ಆ ರೀತಿ ಇರುವೆ ಎಲ್ಲ, ಚಿಕ್ಕ ಚಿಕ್ಕ ಇರುವೆ ಎಲ್ಲ ಕಂಡ್ರೆ ಆ ಚಾಕ್ ಎಳೆದ್ರೆ ಅದೆಲ್ಲ ಹೋಗ್ತದೆ. ಜಿರಳೆದು ಚಾಕ್ ಸಿಗ್ತದಲ್ಲ, ಆ ಚಾಕನ್ನು ಹಾಕಿದರೆ ಸಾಕು, ಹೋಗ್ತದೆ ಅದೆಲ್ಲ. ಇದು ನೋಡಿ, ರಿಲಯನ್ಸ್ ಟ್ರೆಂಡ್ಸಿನವರದ್ದು ಮಕ್ಕಳಿಗೆ ಗಣಪತಿಯ ಕಲರ್ ಫಿಲ್ ಮಾಡಲಿಕ್ಕೆ. ಇದು ಡ್ರಾ ಅವರೇ ಮಾಡಿದ್ದು, ಅದಕ್ಕೆ ಕಲರ್ ಫಿಲ್ ಮಾಡಲಿಕ್ಕಿತ್ತು. ಅದು ಸ್ಕೂಲಲ್ಲಿ ಕೊಟ್ಟದ್ದು. ಅದು ಮಗಳು ಕಲರ್ ಕೊಟ್ಟಿದ್ದಾಳೆ, ಈ ರೀತಿ ಇದೆ ಅವಳದು. ಇದನ್ನೀಗ ನಾವು ಹೋಗಿ ಟ್ರೆಂಡ್ಸಿಗೆ ಕೊಡಬೇಕು. 16th September last date. ಅವರೇ ಯಾರು ಚಂದ ಮಾಡಿದ್ದಾರೆ ಅವರನ್ನು ಸೆಲೆಕ್ಟ್ ಮಾಡಿ ವಿನ್ನರ್ ಅಂತೇಳಿ ಘೋಷಿಸ್ತಾರೆ. ಸೊ ಇದನ್ನು ಕೊಡಬೇಕು ಅಂತ ಇದ್ದೇನೆ ಟ್ರೆಂಡ್ಸಿಗೆ ಹೋಗಿ. ಯಾವಾಗ ಅಂತ ಗೊತ್ತಿಲ್ಲ, ಇವತ್ತಿಲ್ಲರೆ ನಾಳೆ ಆಗಿ ಕೊಡಬೇಕು ಇದನ್ನು. ಇಸ್ತ್ರಿ ಪೆಟ್ಟಿಗೆ ಸ್ವಲ್ಪ ಹಾಳಾಗಿತ್ತು, ಒಳಗಿತ್ತು. ಅದನ್ನು ತಂದು ಹಸ್ಬೆಂಡ್ ಅದು ಹೇಗಿದೆ ಅಂತೇಳಿ ನೋಡಿ ನೋಡಿ ಅವರ ಶರ್ಟು ಮತ್ತು ಬೆಡ್ಶೀಟ್ ಅಡಿಯಲ್ಲಿ ಹಾಕಿದ ಬಟ್ಟೆಗಳೆಲ್ಲ ಹೊತ್ತಿ ಹೋಯಿತು. ಇನ್ನು ಈಗ ಅದನ್ನು ಹೊಲಿಯುವ ಕೆಲಸ ನನಗೆ. ಸೌತೆಕಾಯಿ ಬೇಳೆ ಸಾರು. ಇವತ್ತು ಮಧ್ಯಾಹ್ನದ ಊಟ ಸೌತೆಕಾಯಿ ಬೇಳೆ ಹಾಕಿದ ಸಾರು. ಸಾರು ನಾವು ಪದಾರ್ಥ ಅಂತ ಕರೆಯೋದು. ತೆಂಗಿನಕಾಯಿ ಅರ್ಧ ಹಾಕಿದ್ದು. ಇದು ಮೊಟ್ಟೆ ಒಂದು ಬುಲ್ಸಾಯಿ ಮಾಡಲಿಕ್ಕೆ ಹೋಗಿ ಅದು ಅಡಿ ಎಣ್ಣೆ ಹಾಕಿದ್ದು ಸ್ವಲ್ಪ ಆಯಿತು ಬಾಣಲೆಗೆ. ಆಗ ಅದು ಎದ್ದು ಬರಲಿಲ್ಲ. ಹಾಗೆ ಜಬರ್ದಸ್ತಿ ಇಳಿಸುವ ಇದರಲ್ಲಿ ಎಲ್ಲ ಹುಡಿ ಹುಡಿ ಆಯಿತು. ಹಾಗೆ ಇದು ಇವತ್ತಿನ ಲಂಚ್.
ಊಟ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಆಯಿತು. ಆಮೇಲೆ ಇದು ಚಾಕ್ ಎಲ್ಲ ಎಳೆದೆ ಇರುವೆಗೆ. ಆಮೇಲೆ ಹೊಲಿದು ಆಯಿತು, ಬೆಡ್ಶೀಟನ್ನು ಹೊಲಿದೆ. ಅದು ಒಂಥರ ಸೈಡೆಲ್ಲ ಗಟ್ಟಿ ಗಟ್ಟಿ ಇದೆ, ಎರಡು ಸೈಡು ಹರಿದೋದಷ್ಟು, ಅಂದರೆ ಹೊತ್ತಿ ಹೋದಷ್ಟು ಎರಡು ಹೊತ್ತಿದ್ದು ಗೊತ್ತಿರ್ತಲ್ಲ, ಈ ಪ್ಲಾಸ್ಟಿಕ್ ಎಲ್ಲ ಹೊತ್ತಿದ್ರೆ ಯಾವ ರೀತಿ ಇರ್ತದೆ, ಸೈಡೆಲ್ಲ ಗಟ್ಟಿ ಗಟ್ಟಿಯಾಗಿ ಮಯಣ ಎಲ್ಲ ಹೊತ್ತಿ ಗಟ್ಟಿ ಗಟ್ಟಿ ಇರ್ತಲ್ಲ, ಆ ರೀತಿ ಇದು ಗಟ್ಟಿ ಗಟ್ಟಿ ಇತ್ತು. ಅದರ ಮೇಲೆ ಹೊಲಿದಿದ್ದೇನೆ. ಹಸ್ಬೆಂಡ್ ಬಂದ ಮೇಲೆ ನೋಡ್ತಾರೆ ಅದು ಸರಿಯಾಗಿದೆ ಇಲ್ವಾ ಅಂತ, ಇಲ್ಲಾಂದರೆ ಅವರೇ ಹೊಲಿತಾರೆ. ನಾನೀಗ ಅವರಿಗೆ ಹೇಳಿದ್ದಕ್ಕೆ ಹೊಲಿದಿಟ್ಟಿದ್ದೇನೆ. ಹಾಗೆ ಇವತ್ತಿನ ಎಲ್ಲ ಕೆಲಸ ಎಲ್ಲ ಆಗಿದೆ. ಮಕ್ಕಳು ಬರಲಿಕ್ಕಾಗಲಿಲ್ಲ, ಮಕ್ಕಳು 5 ಓ ಕ್ಲಾಕಿಗೆ ಬರ್ತಾರೆ. ನಿನ್ನೆಯ ವ್ಲಾಗಲ್ಲಿ ನಾವು ಬರ್ಗರ್ ಮಾಡಿದ್ದು ನೀವು ನೋಡಿರ್ಬೋದು. ನಿನ್ನೆಯ ವ್ಲಾಗನ್ನು ನೋಡಿದವರಿಗೆ ಗೊತ್ತಾಗ್ತದೆ. ಬರ್ಗರ್ ಮಾಡಲಿಕ್ಕೋಸ್ಕರ ಹಸ್ಬೆಂಡ್ ಅದು ರೌಂಡ್ ಶೇಪ್ ಬರಬೇಕು ಅಂತೇಳಿ ಬಾಳೆ ಎಲೆಯನ್ನು ಸಪೂರಾಗಿ ಕಟ್ ಮಾಡಿ ತಂದು ಅದಕ್ಕೆ ಎರಡು ಐಸ್ ಕ್ರೀಮ್ ಸ್ಟಿಕ್ಕನ್ನು ಸೈಡ್ ಸೈಡಿಗೆ ಗಟ್ಟಿ ಅದನ್ನು ರೌಂಡಾಗಿ ಹಿಡ್ಕೊಳ್ಳುವ ಹಾಗೆ ಮಾಡಿ ತಂದದ್ದು. ಅದು ಅವರು ಅಡಿಗೆ ಕೊಂಡು ಬರುವಾಗ ಹಾಗೆ ಮಾಡಿ ತಂದಿದ್ರು. ಹಾಗೆ ಮತ್ತೆ ನನಗೆ ಜಾಸ್ತಿ ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಅದನ್ನು ಹೊಯ್ಯುವಾಗ ಇಡೀ ಎಲ್ಲ ಹೊರಗೆ ಬಂತು. ಅವರು ಬೇರೆಲ್ಲೋ ನೋಡಿದಂತೆ, ನೋಡಿದರೆ ಅದು ತೆಂಗಿನ ಮಡಲಿನಲ್ಲಿ ಮಾಡಿದ್ದು, ಆ ರೀತಿ ರೌಂಡ್ ಶೇಪಲ್ಲಿ ತೆಂಗಿನ ಮಡಲಿನಲ್ಲಿ ಮಾಡಿದ್ದನ್ನು ಅವ್ರು ನೋಡಿದರು. ಅವರು ಅದಕ್ಕೆ ತೆಂಗಿನ ಮಡಲಲ್ಲಿ ಮಾಡಿದರೆ ಅದು ಒಳ್ಳೆದಿತ್ತು, ಅದರಲ್ಲಿ ಒಳಗೆಲ್ಲ ಸರಿಯಾಗಿ ಕೂತ್ಕೊಳ್ತಿತ್ತು ಅಂತ ಕಾಣ್ತದೆ. ಇಲ್ಲ ಇಲ್ಲ ಆ ಮೊಟ್ಟೆದು ನೀರು ಹೊರಗೆ ಬರ್ತಿತ್ತೇನೋ ಗೊತ್ತಿಲ್ಲ, ಆ ರೀತಿ ಹೇಳಿದರು. ಹಾಗೆ ಅವರು ಬಾಳೆ ಎಲೆಯಲ್ಲಿ ಮಾಡಿದರೆ ಹಾಗೆ ನಿಲ್ತದೆ ಅಂತ ಗ್ರಹಿಸಿ ಆ ರೀತಿ ಟ್ರೈ ಮಾಡಿದ್ದು. ನೋಡುವಾಗ ಅದು ಆಗಲಿಲ್ಲ, ಫ್ಲಾಪ್ ಆಯಿತು ನಮ್ಮ ಐಡಿಯಾ. ಮತ್ತು ನೋಡಿದ್ರಲ್ಲ ವಿಡಿಯೋ ನೋಡಿದವರಿಗೆ ಗೊತ್ತಿದೆ. ಮತ್ತು ನಾವು ಆಮ್ಲೆಟೇ ಮಾಡಿ ಬರ್ಗರ್ ಮಾಡಿ ಕೊಟ್ಟೆವು. ಮತ್ತು ರಾತ್ರಿ ನನಗೆ ಮಾತಾಡುವಾಗ ಸ್ವಲ್ಪ ಗಂಟ್ಲೆಲ್ಲ ಹಿಡ್ಕೊಳ್ತಾ ಇತ್ತು ರಾತ್ರಿ ನಾನು ವಿಡಿಯೋ ಎಂಡ್ ಮಾಡುವ ಸಮಯದಲ್ಲಿ. ಆಗ ನನಗೆ ಈಗ ಎಂತ ಅಂತ ಗೊತ್ತಿಲ್ಲ, ಸ್ವಲ್ಪ ದಿನದಿಂದ ರಾತ್ರಿ ಊಟ ಮಾಡಿ ಆದ ಕೂಡಲೇ ಗಂಟಲು ಒಂಥರ ದಪ್ಪ ದಪ್ಪ ಫೀಲ್ ಬರುದು. ಅದು ಈ ಕೆಮ್ಮಿರುವ ಕಾರಣವ ಅಂತ ಗೊತ್ತಿಲ್ಲ. ಊಟ ಮಾಡಿದ ಮೇಲೆ ಒಂಥರ ಟೈಟ್ ಹಿಡ್ದಾಗೆ ಆಗುದು, ಇಲ್ಲಿ ಗಂಟಲು ಸ್ವಲ್ಪ ಟೈಟ್ ಹಿಡ್ದಾಗೆ ಆಗುದು, ಮಾತಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುದು. ಹಾಗೆ ನಿನ್ನೆ ನಾನು ವಿಡಿಯೋ ಎಂಡ್ ಮಾಡುವಾಗ ಸ್ವಲ್ಪ ಕಷ್ಟಪಟ್ಟು ಒಂಥರ ಕಷ್ಟದಲ್ಲಿ ಮಾತಾಡ್ತಿದ್ದೆ. ಕೆಲವರಿಗೆ ಯಾರು ಅರ್ಥ ಆಗಿದೆ ಗೊತ್ತಿಲ್ಲ. ತಂಗಿ ಹತ್ರ ಕೇಳಿದೆ ಅರ್ಥ ಆಗಿದೆ ಅಂತ, ಅವಳು ಅರ್ಥ ಆಗಲಿಲ್ಲ ಅಂತ, ಇಲ್ಲ ಏನು ಗೊತ್ತಾಗೋದಿಲ್ಲ ಅಂತ ಹೇಳಿದ್ಲು. ಸೊ ಯಾರಿಗೆ ಗೊತ್ತಾಗಿರ್ಲಿಕ್ಕಿಲ್ಲ. ಮತ್ತು ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಸ್ವಲ್ಪ ಕಾಲು ಸಹ ನೋವಿದೆ, ಒಂದು ಎಡ ಮೊಣಕಾಲು ನೋವು ಸ್ಟಾರ್ಟ್ ಆಗಿದೆ. ಅದಕ್ಕೀಗ ನಾನು ಮೊದಲು ನನ್ನ ವಿಡಿಯೋದಲ್ಲಿ ನಾನೊಂದು ಮದ್ದು ಹೇಳಿದ್ದೆ, ಎಕ್ಕೆ ಎಲೆ, ಆಲೋವೆರಾ, ಆಮೇಲೆ ಅರಿಶಿಣ ಇವಿಷ್ಟು ಸೇರಿ ಆ ಮದ್ದು ಮಾಡಿ ಲೇಪ ಮಾಡಿ, ಎಲೆಯನ್ನು ತೆಂಗಿನೆಣ್ಣೆ ಹಾಕಿ ಬಿಸಿ ಮಾಡಿ ಈ ಆಲೋವೆರಾ ಮತ್ತು ಅರಿಶಿಣವನ್ನು ಮಿಕ್ಸ್ ಮಾಡಿ ಅದರ ಒಳಗಿನ ಲೋಳೆ ತೆಗೆದು, ಆಲೋವೆರಾದ ಒಳಗೆ ಲೋಳೆ ತೆಗೆದು ಅರಿಶಿಣ ಹಾಕಿ ಅದನ್ನು ಮಿಕ್ಸ್ ಮಾಡಿ ಕಾಲಿಗೆ ಆ ಲೇಪನ ಹಚ್ಚಿ ಈ ಎಲೆಯನ್ನಿಟ್ಟು ಸುತ್ತಲೂ ಕಟ್ಟು ಒಂದು ಬಟ್ಟೆಯಿಂದ ಕಟ್ಟಬೇಕು, ಗಟ್ಟಿಯಾಗಿ ಜಾರಿ ಹೋಗದಾಗೆ. ಅದು ರಾತ್ರಿ ಕಟ್ಟಿದರೆ ಬೆಳಗ್ಗೆ ಬಿಚ್ಚುವ ರೀತಿಯಲ್ಲಿ ಕಟ್ಟಿರಬೇಕು. ಅದೇ ಮದ್ದನ್ನು ನಾನೀಗ ಮಾಡಿದ್ದೇನೆ ಇವತ್ತು ರಾತ್ರಿ. ಇವತ್ತು ಸ್ವಲ್ಪ ಕಡಿಮೆ ಇದ್ದಾಗೆ ಕಾಣ್ತದೆ ನನಗೆ.
ಕಾಲು ಮಡಚಲಿಕ್ಕೆ ಆಗುದಿಲ್ಲ. ಕಾಲು ಈ ರೀತಿ ಮಡಚುವಾಗ ನೋವು ಬರುದು. ನಡೆಯುವಾಗ ಓಕೆ, ಅಷ್ಟೊಂದು ಗೊತ್ತಾಗುದಿಲ್ಲ. ಆದರೆ ಏನೋ ಒಂದು ಟೈಟಾಗಿ ಹಿಡಿದ ರೀತಿ ಅನ್ನಿಸ್ತದೆ. ಆದರೆ ಇವತ್ತು ಸ್ವಲ್ಪ ಕಡಿಮೆ ಇದ್ದಾಗೆ ಅನ್ನಿಸ್ತದೆ. ಇನ್ನು 2 ದಿನ, ಅದು 3 ದಿನ ಮದ್ದು ಮಾಡಲಿಕ್ಕೆ. ಇನ್ನೆರಡು, ಇವತ್ತು ರಾತ್ರಿ ನಾಳೆ ರಾತ್ರಿ ಮಾಡಲಿಕ್ಕಿದೆ. ಆಮೇಲೆ ಹೇಳ್ತೇನೆ ಆ ಮದ್ದು ಎಫೆಕ್ಟಿವ್ ಇದೆ ಅಂತ. ಮೊದಲು ಅದೇ ರೀತಿ ನೋವು ಬಂದಿತ್ತು ಬಲ ಮೊಣಕಾಲು, ಆಗ ಇದೇ ಮದ್ದು ಮಾಡಿದಾಗ ಗುಣ ಆಗಿತ್ತು. ಹಾಗೆ ಈಗ ಎಡಕಾಲು ಆ ರೀತಿಯಾಗಿದೆ, ಅದು ನೋಡಬೇಕು. ಒಂದಿನ ನಾನು ಮದುವೆಗೆ ಹೋಗಿದ್ದೆಲ್ಲ, ಮದುವೆಗೆ ಹೋದಾಗ ಕಾರಲ್ಲಿ ಕೂತು ಅಲ್ಲಿ ರೀಚಾಗಿ ಇಳಿಯುವಾಗ ಆ ನೋವು ಸ್ಟಾರ್ಟ್ ಆದ್ದು, ಒಂಥರ ಒಂದು ಟೈಟ್ ಹಿಡಿದಾಗೆ, ಮತ್ತು ಕಾಲು ಮಡಚಲಿಕ್ಕಾಗದ. ಅದು ಎಡಕಾಲು ಆ ರೀತಿ ಸ್ಟಾರ್ಟ್ ನೋವು ಶುರುವಾಗಿದೆ. ಈಗ ನೋಡಬೇಕು, ಈ ಮದ್ದು ಮಾಡಿ ಏನಾಗ್ತದೆ ಅಂತ ನಿಮಗೆ ತಿಳಿಸ್ತೇನೆ. ವ್ಯೂಸ್ ಅಷ್ಟೊಂದು ಬರೋದಿಲ್ಲ, ಈಗ 50 ವ್ಯೂ ಬರೋದೇ ಕಷ್ಟದಲ್ಲಿ. ಹೆಚ್ಚು ವಿಡಿಯೋ ಯಾರು ನೋಡುವುದಿಲ್ಲ, ನನ್ನ ವಿಡಿಯೋನ ಅಷ್ಟೊಂದು ಯಾರು ನೋಡುವುದಿಲ್ಲ. ಯಾಕೆ ನೋಡುವುದಿಲ್ಲ ಗೊತ್ತಿಲ್ಲ, ವಿಡಿಯೋ ಯಾರಿಗೆ ಇಷ್ಟ ಆಗ್ತಾ ಇಲ್ಲ ಅಂತ ಕಾಣ್ತದೆ. ಪರವಾಗಿಲ್ಲ, ಆದರೂ ನಾನು ನನ್ನ ಟ್ರೈ ಮಾಡ್ತಾ ಇರ್ತೇನೆ ನಿಮ್ಮನ್ನು ತಲುಪುವ ರೀತಿ. ಒಬ್ಬರು ಹೇಳಿದರು, ನೀವು ಮಾತಾಡುವ ಲ್ಯಾಂಗ್ವೇಜ್ ಚೇಂಜ್ ಮಾಡಿ, ಅಂದರೆ ಸ್ವಲ್ಪ ಕನ್ನಡವನ್ನೆಲ್ಲ ಬ್ಯಾಂಗ್ಳೂರು ಸ್ಟೈಲಲ್ಲೆಲ್ಲ ಮಾಡಿ ಅಂತೇಳಿ. ಅದು ನನಗೆ ಬರುವುದಿಲ್ಲ ಆ ಭಾಷೆ, ನಮಗೆ ನಮ್ಮ ಊರಿನ ಭಾಷೆ ಬರುವುದು. ಮತ್ತೊಬ್ಬರು ಹೇಳಿದರು, ನೀವು ಸ್ವಲ್ಪ ಮಾತು ವರ್ಡ್ಸ್ಗಳನ್ನೆಲ್ಲ ಒಳ್ಳೊಳ್ಳೆ ವರ್ಡ್ಸ್ಗಳೆಲ್ಲ ಹಾಕಿ ಅದನ್ನು ಮಾತನಾಡಿ ಅಂತೇಳಿ. ಆ ರೀತಿ ಕೂಡ ಬರುವುದಿಲ್ಲ, ನಾವು ಹೇಗಿದ್ದೇವೆ ಆ ರೀತಿ ಮಾತಾಡಲಿಕ್ಕೆ ಆಗುದಲ್ಲ. ನಾವೇನು ಆಡು ಭಾಷೆ ಮಾತಾಡ್ತೇವೆ ಅದನ್ನು ಅದೇ ರೀತಿ ಮಾತಾಡಲಿಕ್ಕೆ ಸಾಧ್ಯ. ಬೇರೆ ಎಕ್ಸ್ಟ್ರಾ ಸ್ಪೆಷಲ್ ಆಗಿ ಎಲ್ಲ ಮಾತಾಡಲಿಕ್ಕೆ ಹೇಗೆ ಬರುವುದದು? ಆ ರೀತಿ ಈಗ ಅಭ್ಯಾಸ ಟ್ರೈ ಮಾಡ್ತಾ ಇದ್ದೇನೆ, ಒಳ್ಳೊಳ್ಳೆ ವರ್ಡ್ಗಳೆಲ್ಲ ಹಾಕಿ ಮಾತಾಡಲಿಕ್ಕೆ ಟ್ರೈ ಮಾಡ್ತೇನೆ. ನೋಡುವ, ನಿಮಗೆ ಅದು ನಿಮಗೆ ಇಷ್ಟ ಆಗುವ ರೀತಿಯಲ್ಲಿ ನನ್ನ ಮಾತು ಅಟ್ರ್ಯಾಕ್ಟ್ ಆಗುವ ಹಾಗೆ ಟ್ರೈ ಮಾಡ್ತೇನೆ. ಮಾತಾಡುವಾಗ ಕೆಲವೊಮ್ಮೆ ಇಂಗ್ಲೀಷ್ ವರ್ಡ್ಸ್ ಎಲ್ಲ ಮಿಕ್ಸ್ ಆಗ್ತದೆ. ಕೆಲವರೆಲ್ಲ ಚಂದ ಮಾತಾಡ್ತಾರೆ, ಮಾತಾಡುವಾಗ ಅವರ ಮಾತು ಕೇಳಲಿಕ್ಕೆ ಖುಷಿ ಆಗ್ತದೆ. ಅದು ಶಬ್ದಗಳೆಲ್ಲ ಒಳ್ಳೊಳ್ಳೆ ಕನ್ನಡದ ಶಬ್ದಗಳನ್ನೆಲ್ಲ ಹಾಕಿ ಮಾತಾಡ್ತಾರೆ. ಈ ಬುಕ್ಸಲ್ಲಿರುವ ವರ್ಡ್ಸ್ಗಳನ್ನೆಲ್ಲ ಹಾಕಿ ಚಂದ ಮಾತಾಡ್ತಾರೆ. ನಮಗೆ ಹಾಗೆ ಮಾತಾಡಲಿಕ್ಕೆ ನನಗೆ ಬರುವುದಿಲ್ಲ. ನನಗೆ ಏನು ಗೊತ್ತಿದೆ ಅದೇ ರೀತಿ ಮಾತನಾಡಿ ನಿಮಗೆ ವಿಷಯವನ್ನು, ನನ್ನ ವಿಷಯವನ್ನು, ನನ್ನ ಡೈಲಿ ಲೈಫನ್ನು ಹೇಳುವುದು. ಆಮೇಲೆ ನಾನು ಒರಿಜಿನಲ್ ಯಾವ ರೀತಿ ಇದ್ದೇನೆ ಅದೇ ರೀತಿಯನ್ನು ತೋರಿಸ್ತಾ ಇದ್ದೇನೆ. ಬೇರೆ ಎಕ್ಸ್ಟ್ರಾ ಫುಲ್ ಮೇಕಪ್ ಎಲ್ಲ ಮಾಡಿ ಒಳ್ಳೊಳ್ಳೆ ಸ್ಟೈಲಾಗಿ ಈ ಸೀರಿಯಲಲ್ಲಿ ಇರುವ ರೀತಿಯಲ್ಲಿ ಇರಲಿಕ್ಕೆ ಆಗುವುದಿಲ್ಲ. ಆಮೇಲೆ ಮಾತು ಸಹ ನಮ್ಮ ಆಡು ಭಾಷೆಯ ರೀತಿಯಲ್ಲಿ ಮಾತಾಡಲಿಕ್ಕೆ ಆಗುದು. ಓಕೆ, ನಿಮ್ಮನ್ನು ರೀಚ್ ಆಗಲಿಕ್ಕೆ ಆಗುದಿಲ್ಲ ಅಂದರೆ ಏನು ಮಾಡೋದು, ಹಣೆ ಬರಹ. ಪರಿಶ್ರಮ ಪಡುವುದು, ಪರಿಶ್ರಮ ಪಟ್ಟು ಒಳ್ಳೆಯ ತುಂಬ ಸಬ್ಸ್ಕ್ರೈಬರ್ ಪಡೀಲಿಕ್ಕೂ, ವಾಚ್ ಅವರ್ಸ್ ಬರಲಿಕ್ಕೂ, ವ್ಯೂಸ್ ಬರಲಿಕ್ಕೂ ಟ್ರೈ ಮಾಡ್ತೇನೆ. ನನ್ನ ಪ್ರಯತ್ನವನ್ನು ನಾನು ಬಿಡುವುದಿಲ್ಲ. ನೋಡುವ, ಮುಂದಕ್ಕೆ ದೇವರಿದ್ದಾರೆ, ಅವರು ಕೈ ಬಿಡಲಿಕ್ಕಿಲ್ಲ ಅಂತ ಗ್ರಹಿಸ್ತೇನೆ. ನಮ್ಮಂತಹ ಚಿಕ್ಕ ಯೂಟ್ಯೂಬರ್ಗಳಿಗೂ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ.
ದೊಡ್ಡ ದೊಡ್ಡವರಂತೂ ನೋಡಿ, ಅದೇ ರೀತಿ ನಮ್ಮಂಥವರಿಗೂ ಸಹ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತೇನೆ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.